ಬಾಗಲಕೋಟ್ ಜಿಲ್ಲೆಯ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಮ್ಮರೆಡ್ಡಿಕೊಪ್ಪ ಗ್ರಾಮದಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಕಳ್ಳತನಕ್ಕೆ ಪ್ರಯತ್ನ ನಡೆದಿರುವ ಘಟನೆ ವರದಿಯಾಗಿದೆ. ಗ್ರಾಮದ ದುರ್ಗಾದೇವಿ ದೇವತೆ ದೇವಸ್ಥಾನ ಅಲ್ಲ ದೇವರ ದರ್ಗಾ ಹಾಗೂ ಆರು ಮನೆಗಳ ಮೇಲೆ ಕಳ್ಳರು ಮನೆಯ ಕೀಲಿ ಮುರಿದು ಕಳ್ಳತನಕ್ಕೆ ಪ್ರಯತ್ನಿಸಿದ್ದಾರೆ. ಈ ವೇಳೆ ಅಲ್ಲಾ ದೇವರ ದರ್ಗಾದ ಕಾಣಿಕೆ ಪೆಟ್ಟಿಗೆಯನ್ನ ಒಡೆದು ಅದರಲ್ಲಿದ್ದ ನಗದು ಹಣ ಹಾಗೂ ಇನ್ನಿತರ ಸಾಮಗ್ರಿಗಳನ್ನ ಕಳ್ಳರು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇದೇ ವೇಳೆ ಮುತ್ತಣ್ಣ ಯರಗೊಪ್ಪ ಅವರ ಮನೆಯಲ್ಲಿ ಜಗಲಿ ಮೇಲೆ ಇಟ್ಟಿದ್ದ ಸುಮಾರು ಹನ್ನೆರಡು ಗ್ರಾಂ ಬಂಗಾರದ ಯಲ್ಲಮ್ಮನ ಪಾದ ಸರವನ್ನ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿರುವುದು ತಿಳಿದು ಬಂದಿದೆ. ಘಟನೆಯ ಬಗ್ಗೆ ಸಾರ್ವಜನಿಕರು ತಕ್ಷಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ಬಾದಾಮಿ ಪೊಲೀಸರು ಕೂಡಲೇ ಗ್ರಾಮಕ್ಕೆ ಶ್ವಾನದಳ ಹಾಗೂ ಬೆರಳಚ್ಚುಗಳ ಮೂಲಕ ಆಗಮಿಸಿ ಸ್ಥಳ ಪರಿಶೀಲನೆ, ವಿಚಾರಣೆ ಹಾಗೂ ತನಿಖೆ ನಡೆಸಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ತಂಡದಿಂದ ತೀವ್ರಗತಿಯಲ್ಲಿ ತನಿಖೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಬಾದಾಮಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರ K H Shantigeri, Kanaka T V, Bagalkot.
ಮಂಜು ಇಲ್ಲೇ ಮುಕ್ಕೊಂತಿದ್ದೆ, ಎಲ್ಲಿ ಹೋಗಿದ್ದೆ?
ಯಾಂದ್ರೆ ನಿನ್ನ ನಾನು ಅಲ್ಲಿ ಮಕ್ಕೊಂದಿನ್ರಿ.
ಗಂಡಿಗೆ
ಈಗ ಈಗ ಎರಡು ದಿನ ಆತು ಅಲ್ಲಿ ಮಕ್ಕೊಳಕತ್ತ.
ತಂಡಿಗೆ ಅಂಜಿ ನಮ್ಮ ಇವ್ರ ಮನೆ ಮಕ್ಕೊಂದಿನ್ರಿ, ನಮ್ಮ ರಂಗರ ಮನೆ ಮಕ್ಕೊಂಬಿಟ್ಟಿನಿ.
ದಿವಸ ಇದ ಕಟ್ಟಿ ಮ್ಯಾಗ ಇರ್ತಿದ್ದೇನೆ ರೀ.
ಬಹುಶಃ ನಮ್ದು ಟೈರ್ದು ಪಾದ ಇತ್ತು, ಆ ಪಾದನ ಇದಾಗಿರ್ಬೇಕು ಬಹುಶಃ. ಎಷ್ಟು ಆಗಿದ್ದಿಲ್ಲ ನಮ್ದು ಮುತ್ತಣ್ಣ ಯಾರಿಗಪ್ಪ ಮತ್ತು ನಮ್ದು.
ಇದ್ದರಿ ಇವು.
ಅದಾರೇನ್ರಿ?
ಹ್ಞೂ, ಅವ್ರಿದ್ದಾಗ
ತಡಿ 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 ತಡಿ.
ಇದೊಂದು ಇಲ್ಲಿದ್ದರು ಅವು ಹಾಳಿ.
ಅವು ಕಿತ್ತು ಅಲ್ಲಿ ಹೋದ್ರಲ್ರಿ.
ಯಾವ ಹಾಳಿ? ಯಾವ ಹಾಳಿ ಹೇಳತ್ತೀರಿ?
ಹೋದಾರಿ, ಒಂದು ತಲೆದು ಇತ್ತದು.
ಒಳಗೆ
ಪಾ ಪಾದ ಇತ್ತು ನಮ್ಮ ತಾಯಾರ್ದು, ಪಾಲಿಗೆ ಇಟ್ಟಿದ್ವಿ.
ಇಲ್ಲನ್ರಿ ಅದು.
ಸರ್, ಇಲ್ಲಿ ಒಳಗೆ ಕೊಳಗಲು ಕಿತ್ತಾರ ಸರ್.
ತಡ್ರಿ, ತಡ್ರಿ.
ಒಂದು ತೊಲಿದು ಇತ್ತು ರೀ ಅದು ಯಲ್ಲಮ್ಮನ ಪಾದ.
ಹ್ಞೂ.
ಏನದು?
ಎಲ್ಲಮ್ಮನ ಪಾದ ಅಂತೇಳಿ.
ಯಲ್ಲಮ್ಮನ ಪಾದ ಸರಿ, ಕೊಳ್ಳಾಗ ಪಾ ಯಲ್ಲಮ್ಮಗ ಸೇವೆ ಮಾಡೋರು ಹಾಕ್ಕೊಂತಾರಲ್ಲ ರೀ.
ಅದು ರೀ, ಇದು ಇದೇನೈತಿ, ಕಡಗ ಐತಲ್ಲ, ಬೆಳ್ಳಿದ್ರಿ ಅದು. ಗುಂಡ್ಗಡಿಗೆ ಒಂದು ತಾಳಿ ಐತಿ ಸರ್. ಬಂಗಾರ ಸಾಮಾನು ಏನು ಹಾಕಿಲ್ಲ ಸರ್.
ವಯಸ್ಸು ಎಷ್ಟು?
ಒಂದು ಮೂವತ್ತೈದು ಮೂವತ್ತೆಂಟು ಆಯ್ತು ಸರ್.
ಇದು
ಓರ್ ಸರ್. ಯಾವ್ದು? ಅದು ಹಂಗೆ ರಟ್ಕೊಡ್ದಾಳ ಸರ, ಕಿವ್ಯಾನ್ ಸರ್, ಅದು ಹಾಕಿದ್ರಿ sir.
ಗಂಟೆ ಒಂದು ಐತಿ.
ಹ್ಞೂ, ಗಂಟೆ ರೀ ಸರ್ ಇದು. ಮತ್ತು ಅವು ರಟ್ ಅವು ಅದು ಮೂಗ್ನಂದು ಏನೈತಲ್ಲ ಸರ್, ಬಂಗಾರದ್ರಿ ಸರ್ ಅದು.
ಇವೆಲ್ಲ ಹಾಂ ಐತಿ. ಇವೆಲ್ಲ ರೋಡ್ಗೋಲ್ಡ.
ಹಾಂ.
ಇದು ಹಾಕಿತ್ತ.
ಹ್ಞೂ ರೀ, ಮುಟ್ಟಿದ್ರಿ.
ಇದ್ರ ಯಾರು ಪೂಜಾರಿ ಯಾರು?
ಪೂಜಾರಿ ಇಲ್ರಿ ಸರ್.
ಹಾಂ.
ಪಾಣ ಸೆಟ್ ತೊಗೊಂಡಾರ್ರಿ ಅವನ್ನ.
ಅದು ನಿಮ್ಮ ಗಾಡಿಯಿಂದನ?
ಅಷ್ಟು ರೀ ಪಾಣ ಚೀಲನ ತಗೊಂಡ್ರಿ.
ಆರು ಮನೆ ಎರಡು ಗುಡಿ.
ಮಾತಾಡ್ತೀನಿ ತಗೋರಿ ಅಲ್ಲಿ.
ಬ್ಯಾಡ್ರಿ, ಅದೇ ಏನೋ ಎಲ್ಲಿ ಬಾ ಅಂತ ಮತ್ತೆ ಇವ್ರಿಗೆ ಫೋನ್ ಹಚ್ಚಿದ್ದೀನಿ ರೀ. ಇವ್ರು ಇಲ್ರಿ ನಮ್ಮ ವೈನ್ಯರ ಅಂತಂದ್ರಿ. ಅಲ್ಲಿಂದ ಮತ್ತೆ ಇವ್ ಮಂಜಪ್ಪನ ಅವ್ರಿಗೆ ಫೋನ್ ಹಚ್ಚಿದ್ದೀನಿ ರೀ, ಏನ ಹಿಂಗೆ ನೋಡ ಅಂತ ಹೇಳ್ರಿ. ಅವ್ರು ಬಂದಿನ ಹೊರಗೆ ಬಂದೇನ್ರಿ.
ಆ ಕದ ಮುಂದಕ್ಕೆ ಓಡಿ ಬರುತ್ತಂತೇಳಿ ಕೊಡ್ಡ ಇಟ್ಟು ಅದಕ್ಕೆ ಚಪ್ಪಲಿ ಇಟ್ಟರು ನೋಡಿ.